ಇವತ್ತು ಜಯನಗರದಲ್ಲಿ ಮೆಟ್ರೋ ಅಧಿಕಾರಿಗಳು ಕಮರ್ಷಿಯಲ್ ಮಾಡೋದಕ್ಕೆ ಹೊರಟಿದ್ದಾರೆ. ಆರ್ ವಿ ಮೆಟ್ರೋ ಸ್ಟೇಷನ್ ಏನು ಲಕ್ಷ್ಮಣರಾವ್ ಬುಲೇವಾಡ ಅಂತ ಹೇಳ್ತೀವಿ ನಾವು, ಇದು ಸಿ ಡಿ ಪಿನಲ್ಲಿ ಕೂಡ ಇದು ಗ್ರೀನ್ರಿ, ಇದು ಪಾರ್ಕ್, ಎರಡು ಕಡೆ ಪಾರ್ಕ್ ಇದೆ. ಇದರಲ್ಲಿ ಕಮರ್ಷಿಯಲ್ಲು ಹೋಟೆಲ್ನ ಅಕ್ರಮವಾಗಿ ಹನ್ನೆರಡು ವರ್ಷ ಇದು ಇದು ಬಾಡಿಗೆಯನ್ನು ಫಿಕ್ಸ್ ಮಾಡಿ ಆರು ಸಾವಿರದ ಒಂಬೈನೂರು ಅಡಿ ಇಲ್ಲಿ ಕೊಟ್ಟಿದ್ದಾರೆ, ನಾಲ್ಕು ಸಾವಿರ ಅಡಿ ಆ ಕಡೆ ಅವ್ರು ಕೊಟ್ಟಿದ್ದಾರೆ. ಸೊ ಈ ಭಾಗದಲ್ಲಿ ನಮಗೆ ಹೋಟೆಲ್ ಬೇಡ ಅಂತ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಇವತ್ತಿಲ್ಲಿ ಹೋಟೆಲ್ ಬರೋದು ಮತ್ತು ಅದಕ್ಕೂ ಪಾರ್ಕಿಂಗ್ ಬರೋದು, ಪಾರ್ಕಿಂಗ್ ಜಾಗ ಇಲ್ಲ. ಈ ದೃಷ್ಟಿಯಿಂದ ನಾಳೆ ಹತ್ತುವರೆಗೆ ಮಾನ್ಯ ಮೆಟ್ರೋ ಎಮ್ ಡಿಗೆ ಅವರು ಪಾರ್ಟಿ ಮಾಡಿ ಮೆಟ್ರೋ ಅಧಿಕಾರಿಗಳನ್ನ ಲೋಕಾಯುಕ್ತ ಕೊಡ್ತಾ ಇದ್ದೀವಿ. ಇದು ಪಬ್ಲಿಕ್ ಲಿಟಿಗೇಷನ್ ಕೂಡ ಆಗ್ತಾ ಇದ್ದೀವಿ. ನಮಗೆ ಉದ್ದೇಶ ಈ ನಾಲ್ಕು ಕಿಲೋಮೀಟ್ರ್ ಏನು ಸ್ಟ್ರೆಚ್ ಇದೆ, ಇದು ಒಂಥರ ಆಕ್ಸಿಜನ್ ಪಾಯಿಂಟ್ ನಮಗೆ. ದಿನ ಬೆಳಗ್ಗೆ ಜನ ಐದೂವರೆ ವಾಕಿಂಗ್ ಮಾಡೋ ಟೈಮ್ನಲ್ಲಿ ನೀನು ಗ್ರೌಂಡು ಫಸ್ಟ್ ಹೋಟ್ಲ್ ಅಧಿಕಾರ ಕೊಟ್ಟಿದ್ದು ಯಾರು? ಯಾವ ಕಾನೂನಿದೆ ಇದಕ್ಕೆ? ಇದು ಒಂದು ಗ್ರೀನ್ ಗ್ರೀನ್ ಝೋನ್ ಇದು ಬಿ ಡಿ ಎ ಮ್ಯಾಪಲ್ಲಿ. ಇಲ್ಲೇನಾರ ಅವರು ಭೂ ಪರಿವರ್ತನೆ ಮಾಡಿದಾರಾ? ಮಾಡಿಲ್ಲ, ಭೂ ಪರಿವರ್ತನೆ ಮಾಡಿಲ್ಲ. ಏಕಾಏಕಿ ನೀವು ಬಾಡಿಗೆಗೋಸ್ಕರ ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅವ್ರು ಯಾರೋ ಹೋಟ್ಲವ್ರನ್ನ ಕರ್ಕೊಂಬಂದು ಇಲ್ಲಿ ಏನು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನಾವು ಹೋರಾಟವನ್ನು ಮಾಡ್ತೀವಿ. ಸೋಮಶೇಖರ್ ಅವರು, ಚಂದ್ರಶೇಖರ್ ರಾಜರವರು, ಮಂಜುನಾಥ್ ರೆಡ್ಡಿರವರು ಮತ್ತು ಮುದ್ದು ಕೃಷ್ಣ ನಮ್ಮ ಕೆ ಎಸ್ ಆಫೀಸರು ಅವರು, ಭಾಸ್ಕರ್ ಮೂರ್ತಿರವರು, ಎಲ್ಲ ನಾಗರಿಕರ ಜೊತೆ ಸಾಂಕೇತಿಕ ಹೋರಾಟ ಮಾಡಿದ್ದೀವಿ. ಇದನ್ನ ವಿತ್ಡ್ರಾ ಮಾಡಿಲ್ಲ ಅಂದರೆ ಇವತ್ತು ನಮ್ಮ ಮುಂದೆ ದಿನಗಳಲ್ಲಿ ನಾವು ಅಸಂ ಅಸೆಂಬ್ಲಿ ಕೂಡ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ನಾವು
ಸರ್, ಗ್ರೀನ್ ಝೋನ್ಗಳಲ್ಲಿ ಈ ರೀತಿ ಕಮರ್ಷಿಯಲ್ ಪ್ಲಾಟ್ ಮಾಡೋಕ್ಕಾಗಲ್ಲ. ಮತ್ತೆ ಇಲ್ಲಿ ಪಾರ್ಕಿಂಗ್ ಸಮಸ್ಯೆ ಹೆವಿಯಾಗಿ ಕಾಡ್ತಿದೆ. ಯಾಕಂದ್ರೆ ಎರಡು ಕಡೆ ಮೆಟ್ರೋ ಕನೆಕ್ಟಿವಿಟಿ ಆಗ್ತಿರೋದ್ರಿಂದ ಇಲ್ಲಿ ಬರೋರೆಲ್ಲ ಮನೆಗಳ ಮುಂದೆ ಗಾಡಿ ನಿಲ್ಸಿ ಹೋಗ್ತಿದ್ದಾರೆ ಅಂತ ಸಾಕಷ್ಟು ಆರೋಪಗಳು ಈಗಲೂ ಮಾಡ್ತಿದ್ರಿಲ್ಲ.
ಸರ್, ನಾನು ಅಸೆಂಬ್ಲಿ ಕೂಡ ಮಾತಾಡಿದ್ದೀನಿ. ದಯಮಾಡಿ ನೀವು ಯಾರ್ಯಾರು ಬರ್ತಾ ಅವ್ರಿಗೆ ಪಾರ್ಕಿಂಗ್ ಅವಕಾಶ ಮಾಡಿಕೊಡಿ, ಟಾಯ್ಲೆಟ್ನ ಮಾಡಿಕೊಡಿ ಅಂತ. ಈ ಇದುವರೆಗೆ ಮೆಟ್ರೋದವರು ಯಾವುದೇ ಅನುಕೂಲ ಮಾಡಿಲ್ಲ. ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಬಿಟ್ಬಿಟ್ರೆ ಮಧ್ಯ ಮಧ್ಯೆ ಎಷ್ಟು ಪಾಯಿಂಟ್ ಬರುತ್ತೆ, ಒಂದು ಟಾಯ್ಲೆಟ್ಗಳು ಮಾಡ್ತಿಲ್ಲ ಪಬ್ಲಿಕ್ಕಿಗೆ, ಆಚೆ ಕಡೆ ಪಾರ್ಕಿಂಗ್ ಅವಕಾಶ ಮಾಡಿಕೊಟ್ಟಿಲ್ಲ. ಜನ ಎಲ್ಲಿ ನಿಲ್ಲಿಸ್ತಾರೆ? ಯಾವುದೋ ಮನೆ ಮುಂದೆ ನಿಲ್ಲಿಸ್ತಾ ಇದ್ದಾರೆ. ಜನ ಮನೆ ಮಾರ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಎಂ ಪಿ ಅವರು ಕೂಡ ನಾವು ಇದ್ರ ಬಗ್ಗೆ ಗಮನ ತಗೊಂಬಂದಿದ್ದೀವಿ ನಾವು. ಯಾಕೆಂದರೆ ಉದಾಹರಣೆ ಜಯನಗರ ಮೆಟ್ರೋದಲ್ಲಿ, ಇದು ಜಯದೇವ ಜಯದೇವ ಮೆಟ್ರೋ ಸ್ಟೇಷನ್ನಲ್ಲಿ ನಲವತ್ತು ಸಾವಿರ ಜನ ಡೈಲಿ ಮೂವ್ಮೆಂಟ್ ಮಾಡೋ ಪರಿಸ್ಥಿತಿ ಆಗುತ್ತೆ. ಒಂದು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಬರಲ್ಲ. ರಾಗಿಗುಡ್ಡ ಹತ್ರ ನಾಲ್ಕು ಕಾರ್ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಲ್ಲಿ. ಇಲ್ಲೂ ಕೂಡ ಒಂದು ಪಾರ್ಕಿಂಗ್ ಅವಕಾಶ ಕೊಟ್ಟಿಲ್ಲ. ನಾವು ಬಿ ಬಿ ಎಂ ಪಿನವರು ಇದು ಜಾಗ ಮಾಡಿ ಪಾರ್ಕಿಂಗ್ ಅಂತ ಕೊಟ್ಟರೆ, ಇದನ್ನು ತೊಗೊಂಡು ಹೋಟೆಲ್ಗೆ ಮಾರಾಟ ಮಾಡೋಕ್ಕೆ ಕೊಟ್ಟರೆ ಇವರು ದುಡ್ಡು ತೊಗೊಂಡು ಮಾಡ್ತಾರೆ. ಈ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಪಾರ್ಕಿಂಗ್ ಮಾಡಿ, ನಮ್ಮ ಅಭ್ಯಂತರ ಇಲ್ಲ.
ಆದರೆ ಕಮರ್ಷಿಯಲ್ ಅಗ್ರಿಮೆಂಟ್ ಮಾಡಬೇಡಿ ಅಂತ ನಮ್ಗೆ ಒತ್ತಾಯ ಮಾಡ್ತೇವೆ ಸರ್.
ಸರ್, ಈಗ ಹನ್ನೆರಡು ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ B M R C L ಅವರು.
ಹನ್ನೆರಡು ವರ್ಷ ಅಲ್ಲ, ಒಂದು ಇಪ್ಪತ್ತು ವರ್ಷ ಮಾಡಿಕೊಟ್ರೆ ಯಾವುದೇ ಕಾರಣಕ್ಕೆ ಒಂದು ಇಂಚು ಬಿಡಲ್ಲ ನಾವು.
ರದ್ದು ಮಾಡಬೇಕು,
ನಾವು ಇಡೀ ಜನ ಇದ್ವಿ, ಸ್ಟಾಪ್ ಮಾಡಿ ರದ್ದು ಮಾಡಿ.
ರದ್ದು ಮಾಡಿ.
ಇದೇನು ಜಿಯೋ ಗೌರ್ಮೆಂಟ್ ಆರ್ಡರ್ ಅಲ್ಲ, ದುಡ್ಡು ತೊಗೊಂಡು ಮಾಡೋರು ಇವರು, ದುಡ್ಡು ತೊಗೊಂಡು ಮಾಡೋರೆ. ಇದು ಯಾವುದೇ ಕಾರಣಕ್ಕೂ ವಾಪಸ್ ತಗೊಂಡಿಲ್ಲ ಅಂದರೆ ಇವ್ರ ಮೇಲೆ ಲೋಕಾಯುಕ್ತ ದೂರು ಕೊಡ್ತೀವಿ. ಯಾವ ಬೇಸಲ್ಲಿ ಕೊಟ್ಟಿದ್ದಾರೆ, ಯಾವ ರೂಲ್ಸ್ ಇದೆ ಕೊಡೋಕ್ಕೆ?
ಯಾವುದೋ ಒತ್ತಡಕ್ಕೆ ಮನಗಿದ್ದಾರೆ.
ಯಾವುದೋ ಒಂದು ಗ್ರೀನ್ ಬೆಲ್ಟ್ ಜಾಗ ತೊಗೊಂಡೋಗಿ ನೀವು ತೊಗೊಂಡೋಗಿ ತಗೊಂಡು ಅಕ್ರಮವಾಗಿ ಕಮರ್ಷಿಯಲ್ ಮಾಡೋಕ್ಕೆ ಅಧಿಕಾರ ಇಲ್ಲ. ಇದ್ರ ಮೇಲೆ ಪಬ್ಲಿಕ್ ಲಿಟಿಗೇಷನ್ ಭಾಸ್ಕರ ಮೂರ್ತಿಯವರು ಎಲ್ಲ ಇದ್ದಾರೆ, ಹಿರಿಯ ನಾಗರಿಕರು ಪಬ್ಲಿಕ್ ಲಿಟಿಗೇಷನ್ ಆಗ್ತಾ ಇದ್ದೀವಿ, ಪಿ ಎಲ್ ಮಾಡ್ತಾ ಇದ್ದೀವಿ.
P L P L file ಮಾಡಿ
ಲೋಕಾಯುಕ್ತ ಕೂಡ ನಾಳೆ ಹತ್ತುವರೆಗೆ ಲೋಕಾಯುಕ್ತ ಕೂಡ ಕೊಡ್ತಾ ಇದ್ದೀವಿ ಸರ್.
ಲೋಕಾಯುಕ್ತ
ಸರ್, ಇವತ್ತು ಸಾಂಕೇತಿಕ ಹೋರಾಟ ಮಾಡಿದ್ರಿ,
ಸಾಂಕೇತಿಕವಾಗಿ ಶುರು ಶುರು ಮಾಡಿಬಿಟ್ಟಿದ್ರು. ಸಾಂಕೇತಿಕ ಬೋರ್ವೆಲ್ ಶುರು ಮಾಡಿ ಬೋರ್ವೆಲ್ ಕೂಡ ಎಫ್ ಐ ಆರ್ ಮಾಡ್ತಿದ್ವಿ. ಸಾಂಕೇತಿಕ ಹೋರಾಟ ಇದನ್ನು ಮಾಡಿಲ್ಲ ಅಂದರೆ ಇಡೀ ಜಯನಗರದ ನಾಗರಿಕರು ಎಲ್ಲ ಸೇರಿಕೊಂಡು ನಾವಿಲ್ಲಿ ಸುಮಾರು ಸಾವಿರಾರು ಜನ ನಾವಿಲ್ಲಿ ರಸ್ತೆ ತಡೆಯನ್ನು ಮಾಡಿ ಬ್ಲಾಕ್ ಮಾಡ್ತೀವಿ.
ಮೆಟ್ರೋಗೆಲ್ಲ ಹತ್ತಿಗೆ ಅಂತೆಲ್ಲ ಹೇಳ್ತಿದ್ರಿ.
ಹಂಡ್ರೆಡ್ ಪರ್ಸೆಂಟು ಮೆಟ್ರೋ ಒಳಗಡೆ ಹೋಗಿ ನಾವು ಮೆಟ್ರೋದಲ್ಲೇ ಮೆಟ್ರೋ ಸ್ಟೇಷನಲ್ಲೇ ಕೂತ್ಕೋತೀವಿ, ನಾವು
ಬಿಲ್ಡಿಂಗ್ ಮಾಡಿದ್ರು.
ಶಾಂತಿಯುತವಾದ ಪ್ರೊಟೆಸ್ಟ್.
ಪರಿಮಾಣ ಮಾಡ್ತೀವಿ ನಾವು.